ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತ ನಾಗೇಂದ್ರ ಖಂಡೇಂದುಕೃತ ಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೆ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರ್ವಂತು ಮಂಗಲಂ. ನಮ್ಮ ಟಿವಿಯನ್ನು ವೀಕ್ಷಣೆ ಮಾಡುವಂಥ ಎಲ್ಲ ರೀತಿಯ ವೀಕ್ಷಕರಿಗೆ ಮಹಾಬಲೇಶ್ವರ ಮಾಡ್ತಕ್ಕಂಥ ಶುಭ ಆಶೀರ್ವಾದ. ವೀಕ್ಷಕರೇ, ಎಂದಿನಂತೆ ಇವತ್ತು ಸಹಿತವಾಗಿ ನಿತ್ಯ ಭವಿಷ್ಯವನ್ನು ನೋಡುವಂಥ ಸಂದರ್ಭ. ಚಂದ್ರನ ಗೋಚಾರ ಫಲ ಹೇಳುವಂಥದ್ದನ್ನು ಗಣನೆಗೆ ತೆಗೆದುಕೊಂಡು ಮತ್ತು ಯಾವ್ಯಾವ ರಾಶಿಗಳಲ್ಲಿ ಯಾವ್ಯಾವ ಗ್ರಹಗಳು ಸ್ಥಿತವಾಗಿದೆ ಅನ್ನೋದನ್ನು ಅದನ್ನೂ ಸಹಿತವಾಗಿ ತುಲನವನ್ನು ಮಾಡಿದಾಗ ನಿತ್ಯ ಭವಿಷ್ಯದಲ್ಲಿ ಮೇಷಾದಿ ಮೀನ ಪರ್ಯಂತ ಹನ್ನೆರಡು ರಾಶಿಯವರಿಗೆ ಯಾರಿಗೆ ಶುಭ ಇದೆ, ಯಾರಿಗೆ ಅಶುಭ ಇದೆ. ಶುಭ ಇರತಕ್ಕಂಥವರಿಗೆ ಯಾವುದೇ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ ಅಲ್ವಾ? ಅಶುಭ ಇರುವಂಥವರಿಗೆ ಪರಿಹಾರ ಏನು ಹೇಳುವಂಥದ್ದನ್ನು ದಿನನಿತ್ಯದ ಹಾಗೆ ಇವತ್ತಿನ ದಿವಸ ವಿಮರ್ಶೆ ಮಾಡುವಂಥ ಸಂದರ್ಭ. ಆದರೆ ಎಂದಿನಂತೆ ಮೊದಲನೇದಾಗಿ ಪಂಚಾಂಗ ಶ್ರವಣ ಮಾಡುವಂಥ ಸಂದರ್ಭ. ಬನ್ನಿ. ದಿನಾಂಕ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ, ಸ್ವಸ್ತಿ ಶ್ರೀ ಶಾಲಿವಾಹನಗತಶಕ ಹತ್ತೊಂಬತ್ತು ನೂರ ನಲವತ್ತೇಳನೇ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ ಗ್ರೀಷ್ಮ ಋತು, ಸೌರಮಾಸವನ್ನು ನೋಡುವಂಥದ್ದು ಮಿಥುನ, ಚಾಂದ್ರಮಾಸ ಹೇಳ್ತಕ್ಕಂಥದ್ದು ಆಷಾಢ, ಕೃಷ್ಣ ಪಕ್ಷ ಪಕ್ಷದಲ್ಲಿ ಮಿತಿ ಹೇಳುವಂಥದ್ದು ಷಷ್ಠಿ. ಇವತ್ತು ಷಷ್ಠಿ ತಿಥಿ, ಗರಜಕರ್ಣ, ಶೋಭನ ಯೋಗ. ನಿತ್ಯ ನಕ್ಷತ್ರ ಹೇಳುವಂಥದ್ದು ಉತ್ತರಾಭಾದ್ರ ನಕ್ಷತ್ರ. ಸಂಚಾರವನ್ನು ಮಾಡುವಂಥ, ಪ್ರಯಾಣ ಮಾಡುವಂಥದ್ದು ಸಂದರ್ಭದಲ್ಲಿ ರಾಹುಕಾಲ ಗುಳಿಕ ಕಾಲವನ್ನು ಗಣನೆಗೆ ತೆಗೆದುಕೊಳ್ಳಬೇಕು. ಬಾಕಿ ಯಾವುದೇ ವಿಚಾರಗಳಿಗೆ ನಾವು ಹೆಚ್ಚಿನದಾಗಿ ರಾಹುಕಾಲ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡಬೇಕು ಅನ್ನುವಂಥದ್ದು ಅಗತ್ಯತೆ ಇಲ್ಲ. ಹೆಚ್ಚಿನದಾಗಿ ಶುಭ ಕಾರ್ಯಗಳಿಗೆ, ಶುಭ ಕೆಲಸಗಳಿಗೆ ಪ್ರಯಾಣವನ್ನು ಬೆಳೆಸುವಂತಹ ಸಂದರ್ಭಗಳಲ್ಲಿ ರಾಹುಕಾಲವನ್ನು ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡಿ ಅಂಥೇಳಿ ಪಂಚಾಂಗಕರ್ತರ ಅದೇ ರೀತಿಯಾಗಿ ಜ್ಯೋತಿಷದ ಅಭಿಪ್ರಾಯ. ಇವತ್ತಿನ ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಎರಡು ಗಂಟೆಯವರೆಗಿದೆ. ಅದೇ ರೀತಿಯಾಗಿ ಗುಳಿಕ ಕಾಲ ಬೆಳಗ್ಗೆ ಹತ್ತು ಗಂಟೆ ಐವತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದವರೆಗೆ. ಈ ಸಂದರ್ಭವನ್ನು ಗಣನೆಗೆ ತೆಗೆದುಕೊಂಡು ಇದನ್ನು ಬಿಟ್ಟು ಪ್ರಯಾಣವನ್ನು ಮಾಡುವಂಥದ್ರಿಂದಾಗಿ ಕಾರ್ಯದಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ. ಇವಿಷ್ಟು ಇವತ್ತಿನ ಪಂಚಾಂಗ ಶ್ರವಣ. ಇನ್ನು ಮೇಷಾದಿ ಮೀನ ಪರ್ಯಂತರವಾಗಿ ದ್ವಾದಶ ರಾಶಿಯವರಿಗೆ ಗೋಚಾರ ಫಲದಲ್ಲಿ ಚಂದ್ರನ ಗಣನೆಯ ಮೇಲೆ ಯಾವ ರೀತಿಯಾಗಿ ಶುಭನ ಅಶುಭನ ಫಲವನ್ನು ನೋಡ್ತಕ್ಕಂಥ ಸಂದರ್ಭ. ಮೊದಲನೆಯ ರಾಶಿ ಮೇಷರಾಶಿ.
ಮೇಷರಾಶಿಯವರಿಗೆ ನೋಡಿ, ವ್ಯಯಸ್ಥಾನದಲ್ಲಿ ಶನಿ, ಏಳುವರೆ ಶನಿಯ ಪ್ರಭಾವ ಆಳ್ತಕ್ಕಂಥದ್ದು ಇನ್ನೂ ಐದು ವರ್ಷದ ಕಾಲ ಉಂಟು, ಅನುಭವಿಸಲೇಬೇಕು. ಬಾರದು ತಪ್ಪದು, ಬಪ್ಪದು ತಪ್ಪದು, ಬಂದದ್ದನ್ನೆಲ್ಲ ಅನಿಸುವಂಥದ್ದು ಶನಿಯ ಒಂದು ಪ್ರಭಾವಕ್ಕೆ ಪ್ರತಿಯೊಬ್ಬ ಮನೋ ಮನುಷ್ಯ ಅಲ್ಲ, ದೇವಾನುದೇವತೆಗಳು ಸಹಿತವಾಗಿ ಶನಿಯ ಪ್ರಭಾವಕ್ಕೆ ಒಳಪಡುವಂಥದ್ದು ಅನಿವಾರ್ಯತೆ ಹೇಳುವಂಥದ್ದಿದೆ. ಅದಕ್ಕೋಸ್ಕರವಾಗಿ ವ್ಯಯದಲ್ಲಿ ಶನಿ ಇರುವಂತಹ ಕಾರಣದಿಂದಾಗಿ ಧನವ್ಯಯ ಆಗುವಂಥದ್ದು, ಮಾನವ್ಯಯವಾಗುವಂಥದ್ದು ಇವೆಲ್ಲ ಆಗುವಂಥ ಸಾಧ್ಯತೆಗಳಿದೆ. ಪ್ರಮುಖವಾಗಿ ಅದಕ್ಕೆ ಈಶ್ವರಾರಾಧನೆ ನೀವು ಮಾಡುವಂಥದ್ದು ಅನಿವಾರ್ಯ. ಇನ್ನು ಐದು ವರ್ಷವೂ ಸಹಿತವಾಗಿ ಮೀನರಾಶಿಯವರಿಗೆ ಈಶ್ವರನ ಅನುಗ್ರಹತೆ ಅಥವಾ ಆಂಜನೇಯನ ಅನುಗ್ರಹತೆ ಅಥವಾ ಅಯ್ಯಪ್ಪನ ಅನುಗ್ರಹತೆ ಇವೆಲ್ಲ ಯಾವ್ದಾದ್ರು ಒಂದು ದೇವರನ್ನು ಪ್ರಮುಖವಾಗಿ ಆರಾಧನೆ ಮಾಡುವಂಥದ್ದನ್ನು ನಿಮ್ಮ ಒಂದು ಎಲ್ಲ ರೀತಿಯ ಕಷ್ಟಗಳಿಂದ ದೂರ ಮಾಡಲಿಕ್ಕೆ ಸಾಧ್ಯತೆ ಉಂಟು ಹೇಳ್ತಾ, ವ್ಯಯದಲ್ಲಿ ಶನಿಯ ಜೊತೆಲಿ ಚಂದ್ರ ಬೇರೆ ಇದ್ದಾನೆ. ವಿತ್ ನೋಡಿ, ವಿತ್ಯ ವಿತ್ತನಾಶ ಹೇಳುವಂಥದ್ದುಂಟು. ಮೂರರಲ್ಲಿ ರವಿಗುರು, ಅದು ಸ್ಥಾನನಾಶವನ್ನು ಕೊಡುತ್ತೆ. ಮತ್ತು ಸಹೋದರತ್ವಗಳಲ್ಲಿ ಏನು ಹೇಳ್ತೇವೆ, ಸ್ವಲ್ಪ ರೀತಿಯಾದಂಥ ವೈಮನಸ್ಯತೆಯನ್ನು, ಜಗಳವನ್ನು ಕೊಡುವಂಥದ್ದು ಅಣ್ಣ ತಮ್ಮ ಅಥವಾ ಅಕ್ಕ ತಂಗಿ ಸಹೋದರತ್ವ ಸಹೋದರಿಯರಲ್ಲಿ ಇವತ್ತಿನ ದಿವಸ ತೃತೀಯ ಭಾವದಲ್ಲಿರುವಂಥ ರವಿ ಗುರುವಿಂದಾಗಿ ಸ್ಥಾನನಾಶದ ಜೊತೆಯಲ್ಲಿ ಸ್ವಲ್ಪ ರೀತಿಯಾಗಿ ಸಂಸಾರ ಕ್ಷೇತ್ರದಲ್ಲಿ ಸಹೋದರ ವೈರತ್ವ ಹೇಳುವಂಥದ್ದು ಬರುವಂಥ ಸಾಧ್ಯತೆ ಇದೆ. ಆದರೆ ಹನ್ನೊಂದರಲ್ಲಿ ರಾಹುಳು ಅಂತ ಸ್ಥಿತವಾಗಿದ್ದಾನೆ. ಏಕಾದಶ ಸ್ಥಾನದಲ್ಲಿ ರಾಹುಳು ಅಂತ ಕುಂಭರಾಶಿಯಲ್ಲಿ ಸ್ಥಿತವಾಗಿರುವಂಥ ಕಾರಣದಿಂದಾಗಿ ಯಾವುದೋ ಒಂದು ವಿಭಾಗದಿಂದಾಗಿ ಆಕಸ್ಮಿಕವಾದಂಥ ಧನಪ್ರಾಪ್ತಿಯಾಗುವಂಥದ್ದು, ಯಾವತ್ತೂ ಆಗಿರುವಂಥ ಶೇರ್ ಮಾರ್ಕೆಟ್ ಇವತ್ತಿನ ದಿವಸ ಇರಬಹುದು, ಅಥವಾ ಯಾವುದೋ ಒಂದು ಹಣಕ್ಕೋಸ್ಕರವಾಗಿ ಭೂಮಿಗೋಸ್ಕರವಾಗಿ ಹಾಕಿರುವಂಥ ಹಣ ಅನ್ನುವಂಥದ್ದು ಇವತ್ತು ಬರುವಂಥ ಸಾಧ್ಯತೆ ಮೇಷರಾಶಿಯವರಿಗಿದೆ. ಅದಕ್ಕೋಸ್ಕರವಾಗಿ ಈಶ್ವರಾರಾಧನೆ ಮರೆಯಬೇಡಿ. ಶುಭವಾಗಲಿ. ಎರಡನೇ ರಾಶಿ ವೃಷಭ ರಾಶಿ. ಜನ್ಮರಾಶಿಯಲ್ಲಿ ಶುಕ್ರ ಸ್ವಕ್ಷೇತ್ರದಲ್ಲಿ ಸ್ಥಿತವಾಗಿರುವಂಥ ವೃಷಭ ರಾಶಿಯಲ್ಲಿ ಶುಕ್ರ ಸ್ವಕ್ಷೇತ್ರ ಸ್ಥಿತವಾಗಿರುವಂಥದ್ದು ಸಂಪತ್ತನ್ನು ಕೊಡ್ತಾನೆ. ಬಂಗಾರ ವ್ಯವಹಾರ ಮಾಡುವಂಥವರಿಗೆ ಅಥವಾ ಬಂಗಾರವನ್ನು ಖರೀದಿ ಮಾಡ್ತಕ್ಕಂಥ ಒಂದು ಮನಸ್ಸನ್ನು ಕೊಡುವಂಥದ್ದು, ದೇಹದಲ್ಲಿ ಉಲ್ಲಾಸವನ್ನು ಕೊಡುವಂಥದ್ದು, ಯಾವುದೇ ರೀತಿಯಾಗಿರುವಂಥದ್ದು. ಶುಕ್ರ ಅಂತ ಹೇಳಿದ್ರೆ ಸಂಪತ್ತು, ಶುಕ್ರ ಅಂತ ಹೇಳಿದ್ರೆ ಶೃಂಗಾರ, ಶುಕ್ರ ಅಂತ ಹೇಳಿದ್ರೆ ನಮ್ಮ ಮೂತ್ರ ಸಂಬಂಧಪಟ್ಟಿರುವಂಥದ್ದು ಎಲ್ಲ ರೀತಿಯಾದಂಥ ಮೂತ್ರಪಿಂಡಗಳು ಇವೆಲ್ಲವನ್ನು ಶುಕ್ರನನ್ನು ಪ್ರತಿನಿಧಿಸ್ತಕ್ಕಂಥ ಅಂಗಗಳು ಅಂತ ಹೇಳ್ತೇವೆ. ಈ ಭಾಗಗಳಿಗೆ ಇವತ್ತಿನ ದಿವಸ ಉತ್ತಮವಾದಂಥ ಒಂದು ಚೇತರಿಕೆ, ಧನ ಲಾಭ ಆಗುವಂಥ ಸಾಧ್ಯತೆಗಳು ಆ ಒಂದು ವೃಷಭ ರಾಶಿಯವರಿಗಿದೆ. ಅದೇ ರೀತಿಯಾಗಿ ದ್ವಿತೀಯದಲ್ಲೇ ರವಿಗುರು ಇದ್ದಾನೆ. ಇದು ನೋಡಿ, ವೃಷಭ ರಾಶಿಯವರಿಗೆ ಸ್ವಲ್ಪ ರೀತಿಯಾಗಿ ಈಗ ನಡೀತಕ್ಕಂಥ ಈಗೆಲ್ಲ ಈಗಿನ ಒಂದು ಪರಿಸ್ಥಿತಿಯಲ್ಲಿ ಒಳ್ಳೆಯದಂತೆ. ಏಕಾದಶದಲ್ಲಿ ಆ ಒಂದು ಶನಿಯ ಸಂಚಾರ ಅನ್ನುವಂಥದ್ದುಂಟು, ಧನಸ್ಥಾನದಲ್ಲಿ ರವಿ ಮತ್ತು ಗುರುವಿನ ಸಂಚಾರ ಅನ್ನುವಂಥದ್ದು, ಇವೆಲ್ಲ ಒಳ್ಳೆಯದಂತ ಹಾಕಿರುವಂಥ ಒಂದು ಹಣವನ್ನು ಯಾವುದಕ್ಕೆ ನೀವು ಇನ್ವೆಸ್ಟ್ ಮಾಡಿದರೆ ಅದಕ್ಕೆ ಎರಡು ಪಟ್ಟು ನಾಲ್ಕು ಪಟ್ಟು ಧನ ಲಾಭ ಬರುವಂಥದ್ದು ನಿಮ್ಮ ಯೋಗ ಈಗಿನ ಸದ್ಯದ ಸಂದರ್ಭ ಹೇಳುವಂಥದ್ದು. ಹನ್ನೊಂದರಲ್ಲಿ ಚಂದ್ರ ಮತ್ತು ಶನಿ, ಅದರ ಜೊತೆಯಲ್ಲಿ ನೋಡಿ ಅದರಿಂದ ಧನಲಾಭ ಅನ್ನುವಂಥದ್ದು. ಪಂಚಮದಲ್ಲಿ ಮಾಂದಿದ್ದಾನೆ. ಪಂಚಮ ಸ್ಥಾನ ಅನ್ನುವಂಥದ್ದು ಪುತ್ರಸ್ಥಾನ, ಪೂರ್ವಪುಣ್ಯ ಸ್ಥಾನ ಎಲ್ಲವೂ ಇದ್ದರೂ ಎಲ್ಲ ಬಣ್ಣವನ್ನು ಕಪ್ಪು ಬಣ್ಣ ಅನ್ನುವಂಥದ್ದು.
ನಿವಾರಣೆ ಮಾಡುವಂಥದ್ದು. ಹಾಗೆ ಬಂದಿರುವಂಥ ಎಲ್ಲ ಸುಖವನ್ನು ಸಹಿತವಾಗಿ ಪಂಚಮ ಭಾವದಲ್ಲಿರುವಂಥ ಮಾಂದ್ಯದಿಂದಾಗಿ ಸ್ವಲ್ಪ ರೀತಿಯಂಥ ದುಗುಡತೆಗಳು ಬರುವಂಥದ್ದು, ಪುತ್ರರಿಂದಾಗಿ ಮಕ್ಕಳಿಂದಾಗಿ ಯಾವುದೋ ರೀತಿಯಂಥ ಮನಸ್ಸಿಗೆ ಅಹಿತಕರವಾದಂಥ ಒಂದು ನೋಗುವಂಥ ವಿಚಾರವನ್ನು ಕೇಳುವಂಥ ಸಾಧ್ಯತೆಗಳು ಇವತ್ತಿನ ದಿವಸ ವೃಷಭ ರಾಶಿಯವರಿಗೆ ಉಂಟು. ದುರ್ಗೆಯ ಆರಾಧನೆ ಮಾಡುವಂಥದ್ದನ್ನು ಮರಿಬೇಡಿ, ಶುಭವಾಗತ್ತೆ. ಮೂರನೇ ರಾಶಿ ಮಿಥುನ ರಾಶಿ. ಜನ್ಮಸ್ಥಾನದಲ್ಲಿ ಸ್ಥಿತವಾದಂಥ ರವಿ ಮತ್ತು ಗುರು. ಜನ್ಮರಾಶಿಯಲ್ಲಿ ಯಾವತ್ತೂ ರವಿಯಾಗಿರಲಿ ಗುರುವಾಗಿರಲಿ ಯಾರೇ ಇದ್ದರೂ ಸಂಪತ್ತನ್ನು ಕೊಡ್ತಕ್ಕಂಥವ್ನು ಶುಕ್ರ ಒಬ್ಬನೇ ಬಿಟ್ಟರೆ ಜನ್ಮರಾಶಿ ಸ್ಥಿತವಾಗಿ ರವಿ ಇದ್ದರೆ ದೇಹಾಯಾಸವನ್ನು ಕೊಡ್ತಾನೆ. ಸ್ವಲ್ಪ ರೀತಿಯಾಗಿ ಉಷ್ಣಭಯ, ಉಷ್ಣ ಸಂಬಂಧಪಟ್ಟಿರುವಂಥ ತೊಂದರೆಗಳು ಶರೀರಕ್ಕೆ. ರವಿ ಯಾವತ್ತು ಜನ್ಮರಾಶಿಯಲ್ಲಿರ್ತಾನೆ, ಆ ಭಾವದಲ್ಲಿ ಉಷ್ಣತೆಗಳು ಹೆಚ್ಚಾಗತ್ತೆ. ಮನಸ್ಸಿಗೆ ಸಂಬಂಧಪಟ್ಟಿರುವಂಥದ್ದಾಗಿರಲಿ ಅಥವಾ ಶಾರೀರಿಕವಾಗಿರುವಂಥದ್ದಾಗಿರಲಿ ಸ್ವಲ್ಪ ರೀತಿಯ ಉಷ್ಣಭಯಗಳು ಬರುವಂಥ ಸಾಧ್ಯತೆಗಳು ಮಿಥುನ ರಾಶಿಯವರಿಗಿದೆ. ಆಯಾಸ, ಮನೋದುಃಖ ಸ್ವಲ್ಪ ರೀತಿಯಾಗಿ ಯಾವ ರೀತಿಯ ನಿಮ್ಮ ಮನಸ್ಸಿನಲ್ಲೇ ನೀವು ಕೊರಗತಕ್ಕಂಥ ಸಾಧ್ಯತೆಗಳುಂಟು. ದಶಮದಲ್ಲಿ ಚಂದ್ರ ಮತ್ತು ಶನಿ ಹೇಳುವಂಥದ್ದು. ಕರ್ಮಸ್ಥಾನದಲ್ಲಿ ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಪ್ರತಾಪಂ ಪೌರುಷಂ ಶ್ರುತಿ ಜೀವನಂ ಭೂಷಣಂ ವಸ್ತ್ರಂ ವದೇ ದಶಮ ತತ್ಸುದಿ ಅಂತೇಳಿದೆ. ಕರ್ಮಭಾವ ಉದ್ಯೋಗ ಸ್ಥಾನ ಇದರೊಳಗೆ ಆ ಭಾವದಲ್ಲಿ ಚಂದ್ರ ಮತ್ತು ಶನಿ ಸಂಚಾರ ಇರುವಂತಹ ಕಾರಣದಿಂದಾಗಿ ಇಷ್ಟಸಿದ್ಧಿ, ಸ್ವಲ್ಪ ರೀತಿಯ ಕಲಹನೂ ಆಗುವಂಥ ಸಾಧ್ಯತೆಗಳಿರುತ್ತೆ. ಆದರೆ ಕೇಂದ್ರದ ಸ್ಥಾನದಲ್ಲಿ ನಾಲ್ಕನೇ ಮನೆಯಲ್ಲಿ ಮಾಂದಿ, ಕೇಂದ್ರ ಭಾವದಲ್ಲಿ ಮಾನಹಾನಿ ಹೇಳುವಂಥದ್ದುಂಟು. ಜ್ಞಾನ ವಿದ್ಯಾಕ್ಷೇತ್ರ, ವಿದ್ಯಾಕ್ಷೇತ್ರದಲ್ಲಿರುವಂಥ ಮಕ್ಕಳಿಗೂ ಸ್ವಲ್ಪ ರೀತಿಯಾಗಿ ಆಲಸ್ಯಗಳು ಬರುವಂಥದ್ದು, ದೇಹಜಾಡ್ಯತೆ ಬರುವಂಥ ಸಾಧ್ಯತೆಗಳಿದೆ. ವಿಷ್ಣುವಿನ ಆರಾಧನೆ ಮಾಡುವಂಥದ್ದು ಮಾಡಿ. ಯಾಕೆಂತ ಕೇಳಿದ್ರೆ ಬುಧನ ಅನುಗ್ರಹತೆ ಬೇಕು ಅಂತಂದರೆ ಶ್ರೀಮನ್ನಾರಾಯಣನ ಅನುಗ್ರಹತೆ ಯಾವತ್ತೂ ಸಹಿತವಾಗಿ ಆ ವಿಷ್ಣುವಿನ ಆರಾಧನೆಯನ್ನು ಮಾಡುವಂಥದ್ರಿಂದಾಗಿ ಕೃಷ್ಣ ಕೃಷ್ಣ ಹೇಳಿ ಯಾವುದೆಲ್ಲ ರೀತಿಯಾಗಿರುವಂಥದ್ದು ಕೆಟ್ಟ ರೀತಿಯಾಗಿರುವಂಥ ಪ್ರಭಾವಗಳಿಂದ ಎಷ್ಟೋ ವ್ಯಕ್ತಿಗಳು ಆ ಒಂದು ಶ್ರೀ ವಿಷ್ಣು ಸಾಯುಜ್ಯನ ಹೊಂದಿರುವಂಥ ಪುರಾಣ ಕಥೆಯನ್ನು ಕೇಳ್ತೇವೆ. ಬುಧನ ಆರಾಧನೆ ಬ ಅನುಗ್ರಹತೆ ಬೇಕು ಅಂತಾದರೆ ಇವತ್ತು ನಿಮ್ಮ ಮಿಥುನ ರಾಶಿಯವರು ವಿಷ್ಣುವಿನ ಆರಾಧನೆಯನ್ನು ಮಾಡಿದ್ರಿ ಅಂತಾದರೆ ಶುಭ ದಿನವಾಗತ್ತೆ. ಮುಂದಿನ ರಾಶಿ ಕರ್ಕಾಟಕ ರಾಶಿ. ಜನ್ಮರಾಶಿಯಲ್ಲಿ ನೋಡಿ ಕರ್ಕಾಟಕದಲ್ಲಿ ಬುಧ ಆಳುವಂಥವನು ಸಂಚಾರ ಮಾಡ್ತಾ ಇದ್ದಾನೆ, ವಿತ್ತನಾಶವನ್ನು ಕೊಡ್ತಾನೆ. ಯಾಕೆ ಅಂತ ಕೇಳಿದ್ರೆ ವ್ಯಯಾಧಿಪತಿ ಕರ್ಕಾಟಕ ರಾಶಿಯವರಿಗೆ ಹನ್ನೆರಡನೇ ಮನೆಯ ಅಧಿಪತಿ, ಅದೇ ರೀತಿಯಾಗಿ ತೃತೀಯ ಅಧಿಪತಿ ಕನ್ಯಾ ರಾಶಿ ಅಧಿಪತಿಯೂ ಬುಧನೇ ಆದಂಥ ಕಾರಣದ ಶುಭ ಫಲವನ್ನು ಕೊಡಲಿಕ್ಕೆ ಸಾಧ್ಯತೆ ಇಲ್ಲ. ಜನ್ಮದಲ್ಲಿದ್ದಂಥ ಬುಧನಿಂದಾಗಿ ವಿತ್ತನಾಶ. ಅದೇ ರೀತಿಯಾಗಿ ವ್ಯಯಭಾವದಲ್ಲಿ ಹನ್ನೆರಡನೇ ಭಾವದಲ್ಲಿ ಗುರು ಮತ್ತು ರವಿ ವೈರಾಗ್ಯಕಾರಕವಾಗಿ ಕೊಡುವಂಥದ್ದು. ಸ್ವಲ್ಪ ರೀತಿಯಾಗಿ ಪ್ರವಾಸ ಹನ್ನೆರಡನೇ ಮನೆಯಲ್ಲಿದ್ದರೆ ಏನಾಗುತ್ತೆ, ಯಾವುದು ಜಂಜಾಟಗಳು ಬೇಡಾಳಿ ದೇವತಾ ಒಂದು ದರ್ಶನಗಳನ್ನು ಮಾಡುವಂಥ ಕ್ಷೇತ್ರ ತೀರ್ಥಕ್ಷೇತ್ರಗಳ ದರ್ಶನ ಮಾಡುವಂಥ ಸಾಧ್ಯತೆಗಳು ಒಂದು ಕರ್ಕಾಟಕ ರಾಶಿಯವರಿಗೆ ಇವತ್ತಿನ ದಿವಸ ಬರುವಂಥ ಸಾಧ್ಯತೆಗಳಿರುತ್ತೆ. ಮನೋದುಃಖ ಸ್ವಲ್ಪ ರೀತಿಯಾಗಿ ಜೀವನದಲ್ಲಿ ಜಿಗುಪ್ಸೆಗಳು ಬರುವಂಥದ್ದು. ಹನ್ನೊಂದರಲ್ಲಿ ಶುಕ್ರ ಇರುವಂಥ ಕಾರಣದಿಂದಾಗಿ ಸಂಪತ್ತು ಹಣವನ್ನು ಮತ್ತು ಒಳ್ಳೆಯ ವಿಚಾರಕ್ಕೆ ನೀವು ಖರ್ಚನ್ನು ಮಾಡಿದರೂ ಇನ್ನೊಂದು ಮೂಲೆಯಿಂದ ಖಂಡಿತವಾಗಿಯೂ ಸಹಿತವಾಗಿ ನಿಮಗೆ ಧನಪ್ರಾಪ್ತಿ ಆಗುವಂಥದ್ದು ಒಂದು ಕರ್ಕಾಟಕ ರಾಶಿಯವರಿಗೆ ಇದೆ. ಏಕಾದಶದಲ್ಲಿರುವಂಥ ಶುಕ್ರನಿಂದಾಗಿ, ಅದೇ ರೀತಿಯಾಗಿ ಹತ್ತರಲ್ಲಿ ಚಂದ್ರ ಮತ್ತು ಶನಿ, ದಶಮಸ್ಥಾನದಲ್ಲಿರುವಂಥ ಚಂದ್ರ ಮತ್ತು ಶನಿಯಿಂದಾಗಿ ಕಲಹ ಮತ್ತು ದಾರಿದ್ರ್ಯ. ನೋಡಿ, ಕಲಹ ಹೇಳುವಂಥದ್ದು ಯಾವುದೇ ಸುಖ ಇರಲಿ, ಎಂಥ ಮೃಷ್ಟಾನ್ನ ಭೋಜನ ಇರಲಿ, ಯಾವುದೇ ರೀತಿಯಾಗಿ ಮನ ಧನ ಸುಖ ಇದ್ದರೆ ಮನೋಸುಖ ಹೇಳುವಂಥದ್ದಿಲ್ಲ. ಮನಸ್ಸಿಗೆ ಒಂದು ಏನು ಹೇಳ್ತಾರೆ ತೊಂದರೆ ಕೊಡ್ತಕ್ಕಂಥ, ನೋವು ಕೊಡುವಂಥ ಒಂದು ಮಾತು ಅಥವಾ ಏನೋ ಒಂದು ಮನೆಯಲ್ಲಿ ನಡೀತು ಅಂತಾದರೆ ಯಾವುದೇ ಸಂಪತ್ತಿದ್ದರೂ ನಮಗೆ ಅನುಭವಿಸುವಂಥದ್ದು ಒಂದು ಇಷ್ಟ ಆಡುವಂಥದ್ದು ಮನುಷ್ಯನಿಗೆ ಆಗುವುದಿಲ್ಲ. ಅದಕ್ಕೋಸ್ಕರ ಕರ್ಕಾಟಕ ರಾಶಿಯವರು ಇವತ್ತೇನು ಕೇಳಿದ್ರೆ ಆ ಒಂದು ದಾರಿದ್ರ್ಯ ಬರ್ತಕ್ಕಂಥದ್ದು, ಸ್ವಲ್ಪ ರೀತಿಯ ಕಲಹ ಆಗುವಂಥದ್ದುಂಟು. ಅದಕ್ಕೋಸ್ಕರವಾಗಿ ತಾಯಿ ಜಗನ್ಮಾತೆ ದುರ್ಗೆ ಆರಾಧನೆ ಮಾಡಿಕೊಂಡು ಬಿಡಿ. ಇವತ್ತಿನ ದಿವಸ ಸಾಯಂಕಾಲದ ಹೊತ್ತಿಗೆ ಮನಸ್ಸು ನಿರ್ಲಿಪ್ತವಾಗಿ ಸಂತೋಷವಾದಂಥ ಜೀವನ ಆಡುವಂಥದ್ದಾಗತ್ತೆ. ಶುಭವಾಗಲಿ. ಮುಂದಿನ ರಾಶಿ ಸಿಂಹರಾಶಿ. ಜನ್ಮರಾಶಿಯಲ್ಲಿ ಕುಜಕೇತು, ಮನೋಭಯ ಧನನಾಶ. ನೋಡಿ, ಜನ್ಮರಾಶಿಯಲ್ಲಿ ಸಿಂಹರಾಶಿಯ ಅಧಿಪತಿ ಹೇಳ್ತಕ್ಕಂಥವನು ರವಿ. ರವಿ ಏಕಾದಶದಲ್ಲಿ ಸ್ಥಿತವಾಗಿದ್ದಾನೆ, ಶುಭ ಫಲವನ್ನೇ ಕೊಡ್ತಾನೆ. ಗುರುವು ಸ್ಥಿತವಾಗಿ ಏಕಾದಶವಾಗಿದ್ದಾನೆ. ಆದರೆ ಅಷ್ಟಮದಲ್ಲಿ ಶನಿ, ಅಷ್ಟಮಸ್ಥೆ ಯಥಾಕೇಟೋ ವಾತರೋಗಾದಿ ಪೀಡಿತ. ಯಾವುದೇ ಇದ್ದರೂ ಸಹಿತವಾಗಿ ಆವಾಗ ಹೇಳಿದ ಹಾಗೆ ನಮಗೆ ಎಲ್ಲ ರೀತಿಯಾದಂಥ ಸೌಲಭ್ಯಗಳು, ಎಲ್ಲ ರೀತಿಯಾದಂಥ ನಮಗೆ ಸುಖಗಳಿದ್ದರೂ ಅದನ್ನು ಅನುಭವಿಸುವಂಥ ಯೋಗ ಇದ್ದರೂ ಯೋಗ್ಯತೆ ಹೇಳುವಂಥ ಪ್ರಮುಖವಾಗಿ ಮನುಷ್ಯನಿಗೆ ಬೇಕು. ಸಿಂಹರಾಶಿಯವರಿಗೆ ಸ್ವಲ್ಪ ರೀತಿಯ ಏಕಾದಶದಲ್ಲಿ ಗುರು ಇರುವಂಥ ಕಾರಣದಿಂದ, ರವಿ ಇರುವಂಥ ಕಾರಣದಿಂದಾಗಿ ಒಳ್ಳೆಯದಾದಂಥ ಏನು ಹೇಳ್ತೇವೆ ಪ್ರಮುಖವಾದಿ ಹಣಕಾಸಿನ ವಿಚಾರದಲ್ಲಿ ಎಲ್ಲ ರೀತಿಯಾದಂಥ ಮಾಡಿ ಹಾಕಿರುವಂಥ ಎಲ್ಲ ಹಣಗಳು ಸಹಿತವಾಗಿ ನಿಮಗೆ ಇವತ್ತಿನ ದಿವಸ ಲಾಭದಾಯಕವಾಗಿ ಯಾವ್ಯಾವ ಮೂಲಗಳಿಗೆ ಹಣವನ್ನು ನೀವು ಯೋಜನೆಯನ್ನು ಮಾಡಿದರು ಅದರಿಂದಾಗಿ ಲಾಭ ಬರುವಂಥದ್ದಿರುತ್ತೆ. ಆದರೆ ಏನು ಕೇಳಿದ್ರೆ ಜನ್ಮರಾಶಿ ಇರುವಂಥ ಕುಜಕೇತನಿಂದ ಮನೋಭಯ ಆಳುವಂಥದ್ದು, ಯಾರೋ ಹೇಳಿದ ಮಾತನ್ನು ಕೇಳಿಕೊಂಡು ನೀವು ತಲೆಬಿಸಿನ ಮಾಡಿಕೊಳ್ಳುವಂಥ ಕಾರಣದಿಂದಾಗಿ, ಅದರ ಜೊತೆ ಸಪ್ತಮ ಸ್ಥಾನದಲ್ಲಿ ರಾಹುವಿನ ದೃಷ್ಟಿ ಹೇಳುವಂಥದ್ದು ಬೇರೆ ಇದೆ. ಗ್ರಹಣಕಾರಕತ್ವವಾಗಿ ಅದು ಶನಿಯ ಮನೆಯಿಂದ ರಾಹು ವಿಷ್ಣುಗಳನ್ನು ಮಾಡ್ತಂಥ ಕಾರಣದಿಂದಾಗಿ ಕಳತ್ರ ಪೀಡೆ, ಸಂಸಾರಗಳಲ್ಲಿ ಗಂಡ ಹೆಂಡರಲ್ಲಿ ವೈಮನಸತ್ವತೆ ಬರುವಂಥ ಸಾಧ್ಯತೆಗಳುಂಟು. ಮಾತಿನಲ್ಲಿ ಜಾಗ್ರತೆ ಬೇಕು ಯಾವತ್ತೂ. ಆವಾಗ ಹೇಳಿದ ಊಟದಿಂದ ಬಂತು ರೋಗ, ಮಾತಿನಿಂದ ಬಂತು ಜಗಳ. ಮಾತನ್ನಾಡಬೇಕಿದ್ರೆ ಒಂದೇ ಮಾತಾಡಿದ್ರೆ ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂಥದ್ದುಂಟು. ಒಂದೇ ನಾವು ಮಾತಾಡಿದ್ರು ಸಹಿತವಾಗಿ ಅದನ್ನು ಕಿವಿಗೆ ಆಹ್ಲಾದಕರವಾಗಿ ಇನ್ನೊಬ್ಬರ ಮನಸ್ಸಿಗೆ ಸಂತೋಷ ಉಂಟು ಮಾಡುವಂಥ ಮಾತನ್ನಾಡಿದರೆ ಯಾವತ್ತೂ ನಮಗೆ ಆ ಮಾತಿಗೆ ಒಂದು ಗಟ್ಟಿತನ, ಗೌರವ ಹೇಳುವಂಥ ಸಿಗುತ್ತೆ. ಇವತ್ತಿನ ದಿವಸ ಆಲೋಚನೆಯನ್ನು ಮಾಡಿ ಮಾತನಾಡುವಂಥ ಸಿಂಹರಾಶಿಯವರು ಮಾಡಿಕೊಡಿ, ಈಶ್ವರ ಆರಾಧನೆಯನ್ನು ಮಾಡಿ. ಮುಂದಿನ ರಾಶಿ ಕನ್ಯಾ ರಾಶಿ. ಜನ್ಮರಾಶಿಯಲ್ಲಿ ಮಾಂದಿ, ರೋಗಿಕ್ಷತಾಂಗೋ ಗುಳಿಕೆ ತನುಸ್ಥೆ. ಜನ್ಮರಾಶಿಯಲ್ಲಿ ಮಾಂದಿದ್ದಂಥ ಕಾರಣದಾಗಿ ಶಾರೀರಿಕವಾದಂಥ ತೊಂದರೆಗಳು ಬರುವಂಥದ್ದು ಕನ್ಯಾ ರಾಶಿಯವರಿಗೆ. ಮತ್ತು ಸಪ್ತಮದಲ್ಲಿ ಶನಿಯ ದೃಷ್ಟಿ ಹೇಳುವಂಥದ್ದಿದೆ ನೋಡಿ ನಿಮಗೆ. ಸಪ್ತಮ ಸ್ಥಾನ ಹೇಳುವಂಥದ್ದು ವಿವಾಹ, ಮದನಾಲೋಕ, ಭಾರ್ಯಾ ಭರ್ತೃ ಸಮಾಗಮ ಹೇಳುವಂಥದ್ದು. ಅವೆಲ್ಲ ವಿವಾಹಗಳಿಗೂ ಸಪ್ತಮ ಭಾವಕ್ಕೆ ನೇರವಾದಂಥ ದೃಷ್ಟಿ ಇರುವಂಥ ಕಾರಣದಿಂದಾಗಿ ಸ್ವಲ್ಪ ರೀತಿಯಾಗಿ ಮನೆಯಲ್ಲಿ ಜಗಳಗಳಾಗುವಂಥ ಸಾಧ್ಯತೆಗಳು ಕನ್ಯಾರಾಶಿಯವರಿಗಿದೆ. ಕರ್ಮಸ್ಥಾನದಲ್ಲಿ ಗುರು ಮತ್ತು ರವಿಯ ಸಂಚಾರ, ಕೇಂದ್ರ ಭಾವದಲ್ಲಿ ಮಿಥುನದಲ್ಲಿ ಆ ಒಂದು ಬುಧನ ಮನೆಯಲ್ಲಿ ಆ ಮತ್ತು ರವಿ ಗುರುವಿನ ಸಂಚಾರ ಇರುವಂಥ ಕಾರಣದಿಂದಾಗಿ ಧನನಾಶ.
ಆರರಲ್ಲಿ ರಾಹು ಇದ್ದಾನೆ, ಶತ್ರುನಾಶ ಅಂತ ಹೇಳಿದ್ದಾರೆ. ಶತ್ರುನಾಶ ನಮಗಾಗುವಂಥದ್ದಲ್ಲ, ಪುಷ್ಟಿ ನಮಗಿರ್ತಕ್ಕಂಥದ್ದು ನಮ್ಮ ಧನನಾಶ, ನಮ್ಮ ಸಂಸಾರಗಳಲ್ಲಿ ತೊಂದರೆ ತಾಪತ್ರೆ ಬಂತು ಆದರೆ ಶತ್ರುಗಳು ಒಂದು ತಲೆಬಾಗಿದ್ರೆ ಉಪಯೋಗ ಏನು ಹೇಳುವಂಥದ್ದಲ್ವ. ಅದಕ್ಕೋಸ್ಕರವಾಗಿ ಆ ಸಪ್ತಮದಲ್ಲಿದ್ದರೆ ಯಾವುದೇ ರೀತಿಯಾದಂಥ ರಾಹುವಿಂದ ಚಿಂತೆಯನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ಪ್ರಮುಖವಾಗಿ ಹೇಳುವಂಥದ್ದಕ್ಕೆ ಆ ಒಂದು ಮನಸ್ಸಿನಲ್ಲಿ ಯಾವುದೇ ರೀತಿಯಾದಂಥ ತೊಂದರೆಗಳು ಬಾರದ ರೀತಿಯಲ್ಲಿ ಇವತ್ತಿನ ದಿವಸ ಈಶ್ವರ ಆರಾಧನೆಯನ್ನು ಆ ಒಂದು ಪ್ರಮುಖವಾಗಿ ಮಾಡುವಂಥದ್ದನ್ನು ನೀವು ಕನ್ಯಾರಾಶಿಯವರು ಮಾಡಿಕೊಂಡು ಬಿಡಿ. ಯಾಕೆ ಕೇಳಿದ್ರೆ ಶ್ರೀಮನ್ ವಿಷ್ಣುವಿನ ಆರಾಧನೆಯನ್ನು ಎಲ್ಲಿ ಮಾಡ್ತೇವೆ, ಬರ್ತಕ್ಕಂಥ ಎಲ್ಲ ರೀತಿಯ ತೊಂದರೆಗಳನ್ನು ಯದಾ ಯದಾ ಇದು ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನ ಮಧಮರಸ್ಯ ತದಾತ್ಮಾನಂ ಸೃಜಾಮ್ಯ ಹೇಳುವಂತೆ ಯಾವ್ಯಾವ ಕಾಲದಲ್ಲಿ ಪ್ರಪಂಚಕ್ಕೆ ಈಗ ಕಲಿಯುಗಕ್ಕಾಗಿರಲಿ ಯಾವುದೇ ಯುಗಕ್ಕಾಗಿರಲಿ ತೊಂದರೆಗಳು ಧರ್ಮಕ್ಕೆ ಕಂಟಕಗಳು ಬರುವಂತಹ ಸಂದರ್ಭದಿದೆ, ತಾನು ಪುನಃ ಪುನಃ ಅಲ್ಲಿ ಅವತಾರವನ್ನು ಎತ್ತುತ್ತೇನೆ, ತಾನು ರಕ್ಷಣೆಯನ್ನು ಮಾಡ್ತೇನೆ ಹೇಳುವಂಥದ್ದುಂಟು. ಸೃಷ್ಟಿಸುವಂಥದ್ದು ಮುಖ್ಯ ಅಲ್ಲ, ಲಯ ಮಾಡುವಂಥದ್ದು ಮುಖ್ಯ ಅಲ್ಲ, ಕಾಪಾಡುವಂಥದ್ದು ಮುಖ್ಯ. ಆ ಒಂದು ಯೋಗ್ಯತೆ ಶ್ರೀಮನ್ನಾರಾಯಣ ಮಹಾವಿಷ್ಣು ಇರುವಂತಹ ಕಾರಣದಿಂದಾಗಿಯೇ ಇವತ್ತಿನ ಕನ್ಯಾರಾಶಿಯವರು ಆ ಒಂದು ವಿಷ್ಣುವಿನ ಆರಾಧನೆಯನ್ನು ಮಾಡಿ ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥದ್ದು ತುಲಾರಾಶಿ. ರಾಶ್ಯಾಧಿಪತಿರುವಂಥ ಶುಕ್ರ ಸ್ವಕ್ಷೇತ್ರವಾಗಿರ್ತಕ್ಕಂಥ ವೃಷಭದಲ್ಲಿ ಸ್ಥಿತವಾಗಿದ್ದಾನೆ. ಆದರೆ ಆರರಲ್ಲಿ ಚಂದ್ರ ಶತ್ರುನಾಶ ಅಂತ ಹೇಳಿದ್ದಾರೆ. ವ್ಯಯಸ್ಥಾನದಲ್ಲಿ ಮಾಂದಿ, ಜಾಗ್ರತೆ ಅವಶ್ಯಕತೆ ಉಂಟು. ವ್ಯಯಭಾವದಲ್ಲಿ ಕಳೆಯುವಂಥ ಸ್ಥಾನದಲ್ಲಿ ಮಾಂದಿ ಬಂತ ಅಂತಾದರೆ ಎದುರುಗಡೆ ನಮಗೆಲ್ಲವೂ ಸಹಿತವಾಗಿ ಒಳ್ಳೆಯ ರೀತಿಯಾಗಿ ಕಾಣುತ್ತೆ. ಕಾರಣ ಕಣ್ಣಿಗೆ ಕಾಣುವಂಥದ್ದೆಲ್ಲ ಬಿಳಿಗಿರುವಂಥವೆಲ್ಲ ವಸ್ತುಗಳು ಹಾಲು ಅಂತ ನಾವು ತಿಳಿತೇವೆ. ಆದರೆ ಹಾಲಾಹಲವು ಬಿಳಿಯಾಗಿರುತ್ತೆ ಅನ್ನುವಂಥದ್ದು ಹಿಂದಿನಿಂದ ಆ ಮಾಂದಿ ಇರುವಂಥ ಕಾರಣದಿಂದಾಗಿ ಯಾರೇ ನಿಮಗೆ ಯಾವುದೇ ರೀತಿಯ ಆಮಿಷವನ್ನು ಕೊಟ್ಟರು ಯಾವುದೋ ಒಂದು ರೀತಿ ಅದರಿಂದಾಗಿ ಹೀಗಾಗತ್ತೆ, ಇಂತಿಷ್ಟು ಹಣವನ್ನು ಹಾಕಿ ಹತ್ತು ಪಟ್ಟು ಇವತ್ತು ಲಾಭ ಬರುತ್ತೆ ಅಂತ ನಿಮ್ಮನ್ನು ಮಾತಿನಲ್ಲಿ ಮರಳು ಮಾಡಿದರೆ ಸ್ವಲ್ಪ ಜಾಗ್ರತೆಯಾಗಿ ವ್ಯವಹಾರ ಮಾಡುವಂಥ ತುಲಾರಾಶಿಯವರು ಮಾಡಿಕೊಳ್ಳಿ. ಹಣಕಾಸಿನ ವಿಚಾರದಲ್ಲಿ ಮೋಸ ಹೋಗುವಂಥ ಸಾಧ್ಯತೆಗಳು ಖಂಡಿತವಾಗಿಯೂ ಹೇಳುವಂಥದ್ದಿದೆ. ಚಂದ್ರ ಷಷ್ಟಮದಲ್ಲಿರುವಂಥ ಕಾರಣದಿಂದಾಗಿ ಶತ್ರುನಾಶ ಅನ್ನುವಂಥದ್ದುಂಟು. ಹನ್ನೆರಡರ ಮಾಂದಿಂದಾಗಿ ಜಾಗ್ರತೆ. ಅದೇ ಪಂಚಮದಲ್ಲಿ ರಾಹು ಹೇಳುವಂಥವನು ಬುದ್ಧಿನಾಶವನ್ನು ಮಾಡುವಂಥವನು. ವ್ಯಯಭಾವದಲ್ಲಿ ಮಾಂದಿದ್ದು ಪಂಚಮದಲ್ಲಿ ಪೂರ್ವಪುಣ್ಯ ಸ್ಥಾನಕ್ಕೆ ಹೋಗಿ ಆ ರಾಹು ಸ್ಥಿತವಾಗಿರುವಂಥ ಕಾರಣದಿಂದಾಗಿ ಬುದ್ಧಿಗೆ ಮಂದತ್ವ, ಬುದ್ಧಿಗೆ ಮಂಕು, ಬುದ್ಧಿಗೆ ಗ್ರಹಣಕಾರಕವಾಗುವಂಥ ಸಾಧ್ಯತೆ ಹೇಳುವಂಥದ್ದಿರುತ್ತೆ. ಅಷ್ಟಮದಲ್ಲಿ ಶುಕ್ರ ಇದ್ದಾನೆ, ಸಂಪತ್ತನ್ನು ಕೊಟ್ಟಿರ್ತಾನೆ. ಆ ಸಂಪತ್ತನ್ನು ಉಳಿಸ್ತಕ್ಕಂಥದ್ದು ಪ್ರಮುಖವಾಗಿ ಆಲೋಚನೆಯನ್ನು ನೀವು ಮಾಡುವಂಥದ್ದು. ಒಂಬತ್ತರಲ್ಲಿ ರವಿಗುರು ಇದೆ, ಸುತಪ್ರೀತಿ, ಸ್ವಲ್ಪ ರೀತಿಯಾಗಿ ವ್ಯಸನಗಳು, ಯಾವುದೇ ಅಭ್ಯಾಸಗಳಿದ್ದರೆ ಹೆಚ್ಚಿನದಾಗಿ ಅದನ್ನು ಮಾಡಿದ್ರೆ ದುರಾಭ್ಯಾಸಗಳು ಅಂತಾಗತ್ತೆ. ಅದನ್ನು ನಿಮ್ಮ ಹತೋಟಿಯಲ್ಲಿ ಇಟ್ಕೊಳ್ಳುವಂಥದ್ದು ತುಲಾರಾಶಿಯವರಿಗೆ ಅವಶ್ಯಕತೆ. ಇವತ್ತಿನ ದಿವಸ ತಾಯಿ ಜಗನ್ಮಾತೆಯ ದುರ್ಗೆಯ ಆರಾಧನೆ ಮಾಡುವಂಥದ್ರಿಂದಾಗಿ ಬರುವಂಥ ಎಲ್ಲ ದುರ್ಗತಿಗಳು ನಾಶ ಆಗುತ್ತೆ, ಶುಭವಾಗಲಿ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ಪಂಚಮದಲ್ಲಿ ಚಂದ್ರ ಶನಿ ನೋಡಿ, ಪಂಚಮ ಸ್ಥಾನ ಪಂಚಮಸ್ಥೆ ಶನಿಶ್ಚೈವ ನೃಣಾಂ ಕಷ್ಟಪ್ರದಾಯಕ.
ಐದನೇ ಮನೆಯಲ್ಲಿ ಶನಿಯ ಸಂಚಾರ ಅನ್ನುವಂಥದ್ದಿದ್ದಕ್ಕೆ ಬೇರೆ ಬೇರೆ ರೀತಿಯಾಗಿರುವಂಥದ್ದು ಕಷ್ಟಗಳು ಇದೇ ರೀತಿಯಾಗಿ ಬರುತ್ತೆ ಹೇಳುವಂಥದ್ದಿಲ್ಲ. ಪಂಚಮ ಸ್ಥಾನ ಅಂತಕ್ಕಂಥ ಉಂಟಲ್ವ, ಪಿತು ತಂದೆಯ ಸ್ಥಾನವನ್ನು ಹೇಳ್ಬೋದು ನಾವು, ಅದೇ ರೀತಿಯಾಗಿ ಪುತ್ರ ಸ್ಥಾನವನ್ನು ಅಂತ ಹೇಳ್ಬೋದು. ಆ ವಿಭಾಗಗಳೆಲ್ಲ ತೊಂದರೆಗಳು ಬರುವಂಥದ್ದಿರುತ್ತೆ. ಚಂದ್ರನ ಜೊತೆಯಿಂದ ಮನೋಕಾರಕ ಅಂತ ಚಂದ್ರ ಇರುವಂಥ ಕಾರಣದಿಂದ ಧನೋ ಧನನಾಶ, ಅದೇ ರೀತಿಯ ಮನೋಶೋಕ, ಯಾವುದೋ ಒಂದು ವಿಚಾರಕ್ಕೆ ಹಣವನ್ನು ನೀವು ಹಾಕಿ ಅದರಲ್ಲಿ ಲಾಸ್ ಆಗಿ ಮನಸ್ಸಿನಲ್ಲಿ ಕೊರಗುವಂಥ ಸಾಧ್ಯತೆಗಳಿದೆ. ಚತುರ್ಥ ರಾಹು, ಕೇಂದ್ರ ಸ್ಥಾನದಲ್ಲಿ ರಾಹು ಅಂತ ಇರುವಂಥ ಕಾರಣದಿಂದಾಗಿ ವೃಶ್ಚಿಕದವರಿಗೆ ಮಾನಹಾನಿ, ಸಮಾಜದಲ್ಲಿ ಮಾನಹಾನಿ ಆಗುವಂಥ ಸಾಧ್ಯತೆ ಇದೆ. ಎಂಟರಲ್ಲಿ ಗುರು ಮತ್ತು ರವಿ ನೋಡಿ, ಅಷ್ಟಮ ಸ್ಥಾನದಲ್ಲಿ, ಆಯುಷ್ಯ ಸ್ಥಾನದಲ್ಲಿ, ರಂಧ್ರಸ್ಥಾನದಲ್ಲಿ ರವಿ ಮತ್ತು ಗುರು ಇರುವಂಥ ಕಾರಣದಿಂದಾಗಿ ಸ್ವಲ್ಪ ರೀತಿಯಾಗಿ ರೋಗಪ್ರಾಪ್ತಿ ಇರುವಂಥದ್ದಿದೆ. ಸಪ್ತಮದಲ್ಲಿ ಶುಕ್ರ ಇರುವಂಥ ಕಾರಣದಿಂದಾಗಿ ಕಳತ್ರ ಪೀಡೆ, ಏಳನೇ ಮನೆಯಲ್ಲಿ ಯಾವತ್ತು ಶುಕ್ರ ಇದ್ದರೂ ಕಳತ್ರ ಪೀಡೆ ಅಂತ ನೋಡಿ. ಬಾಕಿ ಸ್ಥಾನಗಳಲ್ಲಿ ಜನ್ಮರಾಶಿಯಲ್ಲಿದ್ದರೆ ಸಂಪತ್ತನ್ನು ಕೊಟ್ಟಾನು, ಏಳನೇ ಮನೆಯಲ್ಲಿದ್ದರೆ ಏನು ಮಾಡ್ತಾನೆ? ಗಂಡ ಹೆಂಡರಲ್ಲಿ ವೈಮ ವೈಮನಸ್ಸತೆಯನ್ನು, ಜಗಳವನ್ನು, ಯಾವುದೋ ರೀತಿಯಾದಂಥ ಸಮಾಧಾನತೆಯನ್ನು ಕೊಡುವಂಥ ಶುಕ್ರನಿಂದಾಗುವಂಥ ಸಾಧ್ಯತೆ ಕಳತ್ರ ಪೀಡೆ ಅನ್ನುವಂಥದ್ದಿದೆ. ವೃಶ್ಚಿಕ ರಾಶಿಯವರು ಈಶ್ವರ ಆರಾಧನೆ ಮಾಡುವಂಥದ್ದು ಮರಿಬೇಡಿ. ಇವತ್ತಿನ ದಿವಸ ಈಶ್ವರ ದೇವಸ್ಥಾನಕ್ಕೋ ಆಂಜನೇಯ ದೇವಸ್ಥಾನಕ್ಕೋ ಹೋಗಿ ಮುಖಕ್ಕೆ ಮುಖವನ್ನು ನೋಡಿದಂಥ ಎಳ್ಳೆಣ್ಣೆಯನ್ನು ದೇವರ ದೀಪಕ್ಕೆ ಹಾಕುವಂಥ ತಿಲಾ ಪಾಪಾರ ಅಂತ ಹೇಳಿದ್ದಾರೆ. ಅದನ್ನು ಮಾಡುವಂಥದ್ದನ್ನು ವೃಶ್ಚಿಕ ರಾಶಿಯನ್ನು ಮಾಡಿಕೊಳ್ಳಿ, ಶುಭವಾಗತ್ತೆ. ಮುಂದಿನ ರಾಶಿ ಧನುರ್ರಾಶಿ. ನೋಡಿ, ಚತುರ್ಥ ಸ್ಥಾನದಲ್ಲಿ ಕೇಂದ್ರ ಸ್ಥಾನದಲ್ಲಿ ಚಂದ್ರ ಮತ್ತು ಶನಿ. ಸುಖಹಾನಿ ಮನೋಭಯ ಅಂತ ಹೇಳಿದ್ದಾರೆ. ಚತುರ್ಥ ಸ್ಥಾನ ಅಂತ ಕೇಂದ್ರ ಭಾವ, ಲಗ್ನ, ಚತುರ್ಥ, ಸಪ್ತಮ, ದಶಮ ಈ ನಾಲ್ಕು ಭಾವಗಳನ್ನು ಕೇಂದ್ರ ಭಾವ ಅಂತ ಹೇಳ್ತೇವೆ. ಅದರಲ್ಲಿ ಚಂದ್ರ ಮತ್ತು ಶನಿ ಇರುವಂತಹ ಕಾರಣದಿಂದಾಗಿ ಸುಖಹಾನಿ ಮನೋಭಯ. ಸಪ್ತಮದಲ್ಲಿ ಗುರು ರವಿಯ ದೃಷ್ಟಿ ಹೇಳುವಂಥದ್ದಿದೆ. ಸಪ್ತಮ ಸ್ಥಾನದಲ್ಲಿ ಗುರು ಇದ್ದಾಗ ಶುಭವನ್ನು ಮಾಡ್ತಾನೆ. ಸಂಸಾರಗಳಲ್ಲಿ ಪ್ರೀತಿ, ಸಂಸಾರದಲ್ಲಿ ಖುಷಿ. ಹೊರಗಡೆ ನಮಗೆ ಎಷ್ಟೇ ಬೇಜಾರ ಇದ್ದರೂ ದುಡಿದು ಬಂದ ನಂತರದಲ್ಲಿ ಮನೆಯಲ್ಲಿ ಒಂದು ಆಹ್ಲಾದಕರವಾದಂಥ ವಾತಾವರಣ ಇದ್ದರೆ ಮಾಡಿರತಕ್ಕಂಥ ಎಲ್ಲ ಪರಿಶ್ರಮಗಳು, ಕಟ್ಟಿರ್ತಕ್ಕಂಥ ಎಲ್ಲ ಕಷ್ಟಗಳು ಸಹಿತವಾಗಿ ಕ್ಷಣ ಮಾತ್ರದಲ್ಲಿ ಹೋಗುವಂಥ ಸಾಧ್ಯತೆ ಇರುತ್ತೆ. ಹೊರಗೆಷ್ಟೋ ಕಷ್ಟಪಟ್ಟು ಕೋಟ್ಯಾಂತರವಾದಂಥ ಲಾಭ ಮಾಡಿ ಮನೆಗೆ ಬಂದು ಮನೆಗೆ ಬಂದ ನಂತರದಲ್ಲಿ ಕಿರಿಕಿರಿ ಸ್ಟಾರ್ಟ್ ಪ್ರಾರಂಭ ಆಯಿತು ಅಂತಂದರೆ ದುಡಿದಿದ್ದೆಲ್ಲವೂ ಸಹಿತವಾಗಿ ವ್ಯರ್ಥ. ಅದಕ್ಕಾಗಿ ಸಂಸಾರ ಆಳ್ತಕ್ಕಂಥದ್ದು ಸೊನ್ನೆ ಅಂತ ತೆಗೆದ್ರೆ ಸಸಾರ ಆಳುವಂಥದ್ದಾಗತ್ತೆ. ಅದಕ್ಕೆ ಆ ಸೊನ್ನೆಗೆ ಅಷ್ಟು ಏನು ಪ್ರಾಮುಖ್ಯತೆ ಹೇಳುವಂಥದ್ದು ಸಂಸಾರದ ಸೊನ್ನೆಗೆ, ಅದನ್ನು ಉಳಿಸಿಕೊಳ್ಳುವಂಥದ್ದನ್ನು ಪ್ರಮುಖವಾಗಿ ನೋಡುವಂಥದ್ದು ಬೇಕು. ಚತುರ್ಥದಲ್ಲಿ ಚಂದ್ರ ಇದ್ದಂಥ ಕಾರಣದಿಂದಾಗಿ, ಸಪ್ತಮದಲ್ಲಿರುವಂಥ ಗುರುವಿನಿಂದಾಗಿ ರವಿಯಿಂದಾಗಿ ಧನುರ್ರಾಶಿಯವರಿಗೆ ಒಳ್ಳೆಯದಾದಂಥ ಇದುಂಟು. ತೃತೀಯದಲ್ಲಿ ರಾಹು ಇದ್ದಾನೆ, ಸೌಭಾಗ್ಯ ಹೇಳುವಂಥದ್ದು ಹೇಳಿದ್ದಾರೆ. ಪ್ರಯತ್ನತೆ ಅಗತ್ಯತೆ ಉಂಟು. ಯಾಕೆ ಅಂತ ಕೇಳಿದ್ರೆ ಯಾವುದಕ್ಕೆ ಆದರೂ ನಮ್ಮ ಪ್ರಯತ್ನ ಆಳುವಂಥದ್ದು ಬೇಕು. ಯಾವ ವಿಚಾರಗಳಲ್ಲಾದರೂ ನಾವು ಆಲಸ್ಯಂ ಹಿ ಮನುಷ್ಯಾಣಂ, ಆಲಸ್ಯವನ್ನು ಮಾಡಿದ್ರೆ ನಮಗೆ ಕುಳಿತು ತಿಂದರೆ ಕೊಡಿಕೆಯನ್ನು ಇದ್ದರೂ ಸಾಲದೊಳ್ಳುವಂಥದ್ದು. ನಿಮ್ಮ ಪ್ರಯತ್ನ ಯಾವುದಕ್ಕೆ ಎಷ್ಟು ರೀತಿಯಾಗಿ ನೀವು ಪ್ರಯತ್ನ ಮಾಡ್ತೀರಿ ಅದಕ್ಕೆ ಒಳ್ಳೆಯ ಫಲ ಬರತಕ್ಕಂಥ ದಿವಸ ಇವತ್ತಿನ ದಿವಸ. ಅದಕ್ಕೆ ಪರಿಹಾರ ಯಾವುದೇ ದೋಷಗಳಿದ್ದರೂ ದತ್ತಾತ್ರೇಯರ ತ್ರಿಮೂರ್ತಿ ರೂಪವಾದಂಥ ಆ ಗಣ ಗಣಗಾಪುರದ ನಿವಾಸಿಯಾಗಿರ್ತಕ್ಕಂಥ ದತ್ತಾತ್ರೇಯರ ಆರಾಧನೆಯನ್ನು ಮಾಡಿ ಬರ್ತಕ್ಕಂಥದ್ದೆಲ್ಲವೂ ಹರ ಮುನಿದರು ಗುರು ಕಾದಾನು ಹೇಳುವಂಥದ್ದೊಂದು ಗಾದೆ ಇದೆ. ಅದಕ್ಕೋಸ್ಕರವಾಗಿ ಧನುರಾಶಿಯವರಿಗೆ ಇವತ್ತಿನ ದಿವಸ ಶುಭವಾಗತ್ತೆ. ಮುಂದಿನ ರಾಶಿ ಮಕರ ರಾಶಿ.
ಮೂರರಲ್ಲಿ ಚಂದ್ರಶನಿ, ಸೌಭಾಗ್ಯ ಇಷ್ಟಪ್ರಾಪ್ತಿ ಅಂತ ಹೇಳಿದ್ದಾರೆ. ತೃತೀಯ ಸ್ಥಾನದಲ್ಲಿ ಚಂದ್ರ ಮತ್ತು ಶನಿ ಇರುವಂಥ ಕಾರಣದಿಂದಾಗಿ. ಆದರೆ ದ್ವಿತೀಯ ರಾಹು ಎರಡನೇ ಮನೆಯಲ್ಲಿರುವಂಥದ್ದು. ಆ ಒಂದು ಎರಡನೇ ಮನೆ ದ್ವಿತೀಯ ಸ್ಥಾನದಲ್ಲಿದ್ದಾಗ ಆ ರಾಹು ಧನನಾಶವನ್ನು ಮಾಡ್ತಾನೆ. ಒಂದು ಕಡೆ ಕೊಟ್ಟರು ಇನ್ನೊಂದು ಕಡೆ ಹೋಗ್ತಕ್ಕಂಥದ್ದು. ವಿತ್ತಂ ನೇತ್ರಂ, ಕಣ್ಣಿಗೆ ಸಂಬಂಧಪಟ್ಟಂಥ ತೊಂದರೆಗಳು ಬರುವುದು, ವಾಕ್ ಮಾತಿನಲ್ಲಿ ಕಠೋರತೆಗಳು, ವಿಷವಾದಂಥ ಮಾತು, ಕೆಟ್ಟ ಮಾತನ್ನು ಕೇಳ್ತಕ್ಕಂಥ ಸಾಧ್ಯತೆಗಳು ಆ ಮಕರ ರಾಶಿಯವರು ಇವತ್ತಿನ ದಿವಸ ಸಾಧ್ಯತೆ ಇದೆ. ಮಾತಿನಲ್ಲಿ ಜಾಗ್ರತೆ, ಇನ್ನೊಬ್ಬರಿಗೆ ನಾವು ಮಾತಾಡಬೇಕಿದ್ರೂ ಸಹಿತವಾಗಿ ಆಲೋಚನೆಯನ್ನು ಮಾಡಿ ಮಾತಾಡುವಂಥದ್ದನ್ನು ಮಕರ ರಾಶಿಯವರು ಮಾಡಿಕೊಳ್ಳಿ. ಆರರಲ್ಲಿ ಗುರು ಸ್ಥಿತವಾಗಿದ್ದಾನೆ, ಶತ್ರುಸ್ಥಾನದಲ್ಲಿ ಆ ಒಂದು ರೋಗಸ್ಥಾನದಲ್ಲಿ ಗುರು ಹೇಳುವಂಥ ಸ್ಥಿತವಾದಂಥ ಕಾರಣದಿಂದಾಗಿ ಶತ್ರು ಪೀಡೆಗಳು ಬರುವಂಥದ್ದು. ಪಂಚಮದಲ್ಲಿ ಶುಕ್ರ ಇದ್ದಂಥ ಕಾರಣದಿಂದಾಗಿ ಮಕ್ಕಳಿಂದ ಸುಖ ಬರುತ್ತೆ. ಯಾವುದೇ ಬಂದರೂ ಮಕ್ಕಳಿಂದ ಸುಖ ಬಂದರೂ ಇನ್ನೊಂದು ಕಡೆ ನಿಮಗೆ ವೈರಿಗಳು ಹುಟ್ಟುವಂಥ ಸಾಧ್ಯತೆಗಳಿದೆ. ದುರ್ಗೆಯ ಆರಾಧನೆಯನ್ನು ಮಕರ ರಾಶಿಯವರು ಮಾಡಿಕೊಳ್ಳಿ. ಬರುವಂಥ ಎಲ್ಲ ಕಷ್ಟಗಳು ಇವತ್ತಿನ ದಿವಸ ಕರಗಿ ನೀರಾಗಿ ದೇವತಾ ಅನುಗ್ರಹ ತಿರುವಂಥ ಪ್ರಾಪ್ತವಾಗಲಿ, ಶುಭವಾಗಲಿ. ಮುಂದಿನ ರಾಶಿ ಕುಂಭರಾಶಿ. ರಾಶ್ಯಾಧಿಪತಿ ಶನಿ ದ್ವಿತೀಯ ಸ್ಥಾನದಲ್ಲಿ, ವಿತ್ತಂ ನೇತ್ರಂ ವಾಕ್ ಕುಟುಂಬಂ ಸತ್ವಂ ಸೌಭಾಗ್ಯಮೇವ ಚ ದ್ವಿತೀಯ ಸ್ಥಾನದಲ್ಲಿದ್ದಾನೆ. ಏಳುವರ ಶನಿಯ ಕೊನೆಯ ಪ್ರಭಾವ ಕುಂಭರಾಶಿಯವರಿಗೆ. ಜನ್ಮರಾಶಿಯಲ್ಲಿ ಮತ್ತೆ ರಾಹು ಸ್ಥಿತವಾಗಿರುವಂಥದ್ದು. ರಾಜಭಯ, ಮನೋಭಯ, ದುಸ್ವಪ್ನ ಇವೆಲ್ಲ ಬರುವಂಥದ್ದು. ದ್ವಿತೀಯ ಸ್ಥಾನದಲ್ಲಿರುವಂಥ ಶನಿಯಿಂದಾಗಿ ವಿತ್ತನಾಶ, ಧನನಾಶ ಆಗುವಂಥದ್ದು, ಮಾತಿನಲ್ಲಿ ಯಾವುದೋ ರೀತಿಯಂಥ ಕೆಟ್ಟ ಮಾತುಗಳನ್ನು ಕೇಳುವಂಥ ಒಂದು ಸಾಧ್ಯತೆಗಳು, ಜನ್ಮರಾಶಿ ಸ್ಥಿತವಾದಂಥ ರಾಹುವಿನಿಂದಾಗಿ ನಿದ್ರಾಹೀನತೆ, ಕನಸಿನಲ್ಲಿ ದುಸ್ ಕೆಟ್ಟ ಕೆಟ್ಟದಂಥ ಯಾವುದೋ ರೀತಿಯಂಥ ಭಯವನ್ನು ಹುಟ್ಟಿಸ್ತಕ್ಕ, ಮನಸ್ಸಿಗೆ ಭಯವನ್ನು ಕೊಡುವಂಥ ಆ ಒಂದು ಪರಿಣಾಮಗಳು ನಮಗೆ ಗೋಚರ ಆಗುವಂಥ ಸಾಧ್ಯತೆಗಳು ಕುಂಭರಾಶಿಯವರಿಗೆ ಉಂಟು. ಮೂರರಲ್ಲಿ ಪ್ರಮುಖವಾಗಿ ತೃತೀಯ ಸ್ಥಾನದಲ್ಲಿ ಚಂದ್ರ ಅನ್ನುವಂಥದ್ದು ದ್ರವ್ಯನಾಶ ಪರಿಣಾಮ, ಧನನಾಶ. ಪಂಚಮದಲ್ಲಿ ಗುರು ಅನ್ನುವಂಥದ್ದು ಗುರುಬಲ ಇದೆ. ಪಂಚಮ ಸ್ಥಾನದಲ್ಲಿ ಗುರುಗಳು ಅಂತ ಒಂದಿದ್ದರೆ ಐದನೇ ಮನೆಯಲ್ಲಿ ಮಿಥುನ ರಾಶಿಯಲ್ಲಿ ಕುಂಭರಾಶಿಯವರಿಗೆ ಗುರು ಇದ್ದಾನೆ. ಆ ಗುರು ಒಂಬತ್ತನೇ ನವಮ ದೃಷ್ಟಿಯಿಂದ ಕುಂಭರಾಶಿಯನ್ನು ವೀಕ್ಷಣೆಯನ್ನು ಮಾಡ್ತಾ ಇದ್ದಾನೆ. ಅದು ಸ್ವಲ್ಪ ಸ್ವಲ್ಪ ರೀತಿ ಒಳ್ಳೆಯ ಗುರುಬಲ ಇದೆ, ಪುತ್ರ ಪ್ರೀತಿ. ಎಂಟರಲ್ಲಿ ಮಾಂದಿ ನೋಡಿ, ರೋಗಸ್ಥಾನದಲ್ಲಿ ಮಾಂದಿ ಹೋಗಿ ಕೂತಾಗ ರೋಗಭಯ, ನೀವು ಎಣಿಸದೇ ಇರುವುದಿಲ್ಲ ಎಲ್ಲವನ್ನು, ಏನೋ ಒಂದು ರೀತಿಯಾದಂಥ ನಮಗೆ ಅದೆಲ್ಲ ಆಹಾರದಿಂದ ಆಗಿದೆ ಅಂತ ತಿಳ್ಕೊಂಡಿರ್ತಾರೆ. ಆದರೆ ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಮನಸ್ಸಿಗೆ ದೇಹಕ್ಕೆ ತೊಂದರೆಯನ್ನು ಕೊಡ್ತಕ್ಕಂಥ ರೋಗ ಭಯಗಳು ಬರುವಂಥದ್ದಿದೆ. ಜಾಗೃತಿಯನ್ನು ಮಾಡಿಕೊಳ್ಳಿ ಕುಂಭರಾಶಿಯವರು. ಈಶ್ವರಾರಾಧನೆ ಜೊತೆಯಲ್ಲಿ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡುವಂಥದ್ದನ್ನು ಮರೆಯಬೇಡಿ. ಸುಬ್ರಹ್ಮಣ್ಯ ಆರಾಧನೆಯನ್ನು ಈಶ್ವರ ಆರಾಧನೆ ಮಾಡಿಕೊಳ್ಳುವಂಥದ್ದನ್ನಾಗಿ ಬರುವಂಥ ಎಲ್ಲ ರೀತಿಯಾದಂಥ ತೊಂದರೆಯಿಂದ ಹೊರಬರಲಿಕ್ಕೆ ಸಾಧ್ಯತೆ ಇದೆ. ಶುಭವಾಗಲಿ. ನೋಡಿ, ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿ ನಾವು ವೀಕ್ಷಣೆ ಮಾಡುವಂಥ ಸಂದರ್ಭ ಮೀನರಾಶಿ.
ಜನ್ಮರಾಶಿಯಲ್ಲೇ ಚಂದ್ರ ಮತ್ತು ಶನಿ ವೈರಿಗ್ರಹಗಳು. ಚಂದ್ರ ಮನೋಕಾರಕ, ಶನಿ ಕರ್ಮಕಾರಕ. ಮೀನರಾಶಿಯವರಿಗೆ ವ್ಯಯಾಧಿಪತಿಯೂ ಹೌದು, ಏಕಾದಶಾಧಿಪತಿಯೂ ಹೌದು. ಮಕರಕ್ಕೆ ಏಕಾದಶಾಧಿಪತಿ ಆದರೆ ಕುಂಭಕ್ಕೆ ಬಂದಾಗ ವ್ಯಯಾಧಿಪತಿ ಹೌದು. ಈಗಿರುವಂಥದ್ದು ಮೀನರಾಶಿಯಲ್ಲೇ ಸ್ಥಿತವಾಗಿದ್ದಾನೆ. ಜನ್ಮರಾಶಿ ಸ್ಥಿತೋ ಸೌರಿ ಸುಖನಾಶಂ ಕರಿಷ್ಯತಿ. ಉಷ್ಣ ಸಂಬಂಧಪಟ್ಟ ತೊಂದರೆಗಳನ್ನು, ಕೋಪವನ್ನು, ಮುಂಗೋಪವನ್ನು, ಜನರ ಜೊತೆಯಲ್ಲಿ ಜಗಳವನ್ನು ಆಡುವಂಥ ಒಂದು ಮನಸ್ಥಿತಿಯನ್ನು, ಇದೆಲ್ಲ ರಕ್ತದ ಒತ್ತಡವನ್ನು ಇವೆಲ್ಲ ಕೊಡುವಂಥ ಸಾಧ್ಯತೆಗಳು. ಉಷ್ಣ ಭಯ ಹೇಳುವಂಥದ್ದು. ಸಪ್ತಮದಲ್ಲಿ ಮಾಂದಿದ್ದಾನೆ. ಸಂಸಾರ ಕ್ಷೇತ್ರದಲ್ಲೂ ಸಹಿತವಾಗಿ ನಿಮ್ಮ ಮಾಡಿರುವಂಥ ಯಾವುದೇ ಕೆಲಸಗಳಿಗೆ ಪ್ರೋತ್ಸಾಹ ಸಿಕ್ಕದ ನಿಮ್ಮೊಟ್ಟಿಗೆ ಜಗಳ ಆಗ್ತಕ್ಕಂಥ ಸಾಧ್ಯತೆಗಳು ಮೀನರಾಶಿಯವರಿಗಿದೆ. ಕಳತ್ರ ಪೀಡೆ ಅಂಥದ್ದು. ಚತುರ್ಥ ಸ್ಥಾನದಲ್ಲಿ ರವಿಗುರು ಹೇಳುವಂಥದ್ದು. ನಾಲ್ಕನೇ ಮನೆಯಲ್ಲಿ ರವಿಗುರು ಇದ್ದಾಗ ಬಂಧುಕ್ಲೇಶ ಸ್ವಲ್ಪ ರೀತಿಯಾಗಿ. ಮೂರರಲ್ಲಿ ಶುಕ್ರ ಒಂದಿದ್ದಂಥ ಕಾರಣದಿಂದಾಗಿ ಸಂಪತ್ತು ಯಾವುದೇ ಇದ್ದರೂ ಸಹಿತ ಅನುಭವಿಸುವಂಥದ್ದು ಬೇಕಲ್ವಾ. ಶುಕ್ರ ಇದ್ದು ಸಂಪತ್ತನ್ನು ಕೊಟ್ಟು ಅದನ್ನು ನಾವು ಅನುಭವಿಸಿ ನಮಗೆ ಸಿಕ್ಕಿರುವಂಥದ್ದು ಒಳ್ಳೆಯದಾಗಿರುವಂಥ ಪಾಯಸ ಇದ್ದರೂ ಅದನ್ನು ಊಟ ಮಾಡುವಂಥ ಯೋಗ್ಯತೆ ಬೇಕು ನಮಗೆ. ಪಾಯಸ ಕಣ್ಣೆದುರಿದ್ದರೆ ತಿನ್ನುವಂಥದ್ದು ಯೋಗ್ಯತೆ ಇಲ್ಲದೇ ಇದ್ದರೆ ಏನು ಮಾಡಲಿಕ್ಕೆ ಸಾಧ್ಯತೆ ಉಂಟು? ಅದಕ್ಕೋಸ್ಕರವಾಗಿ ಯೋಗ ಇದ್ದರೂ ಯೋಗ್ಯತೆಯ ಕೊರತೆ ಹೇಳುವಂಥದ್ದು ಮೀನರಾಶಿಯವರಿಗಿದೆ. ಮನೋಕ್ಲೇಶ ಹೇಳುವಂಥ ಸಾಧ್ಯತೆ ಉಂಟು. ಇವತ್ತಿನ ದಿವಸ ಪ್ರಥಮತವಾಗಿ ಸ್ನಾನಾದಿಗಳನ್ನು ಮಾಡಿ ಈಶ್ವರ ದೇವಸ್ಥಾನಕ್ಕೆ ಮೀನರಾಶಿಯವರು ಭೇಟಿಯನ್ನು ಕೊಟ್ಟು ಶಿವನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪೂಜೆ ಪುನಸ್ಕಾರವನ್ನು ಮಾಡಿ ಆ ದೇವಸ್ಥಾನದಲ್ಲಿ ಒಂದು ಹತ್ತು ನಿಮಿಷ ಕಣ್ಣು ಮುಚ್ಚಿ ಓಂ ನಮಃ ಶಿವಾಯ ಹೇಳ್ತಕ್ಕಂಥ ಒಂದು ನೂರ ಎಂಟು ಸಾರಿ ಶಿವ ಪಂಚಾಕ್ಷರಿ ಜಪವನ್ನು ಜಪವನ್ನು ಮಾಡುವಂಥದ್ದನ್ನು ಮಾಡಿದರೆ ಬರುವಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳಿಂದ ಹೊರಬರಲಿಕ್ಕೆ ಮೀನರಾಶಿಗಳಿಗೆ ಸಾಧ್ಯತೆ ಇದೆ. ಶುಭವಾಗಲಿ ವೀಕ್ಷಕರೇ. ಇವಿಷ್ಟು ಇವತ್ತಿನ ದಿವಸ ಪ್ರಾತಃ ಕಾಲದಲ್ಲಿ ನಾವು ವಿಮರ್ಶೆ ಮಾಡುವಂಥ ನಿತ್ಯ ಭವಿಷ್ಯ. ಯಾವ್ಯಾವ ರಾಶಿಯವರಿಗೆ ಶುಭ ಇದೆ, ಯಾವ್ಯಾವ ರಾಶಿಯವರಿಗೆ ಅಶುಭ ಫಲ ಇದೆ ಹೇಳುವಂಥದ್ದು ನೋಡಿ. ಅಶುಭ ಫಲ ಇದ್ದಂಥವರಿಗೆ ಯಾವ್ಯಾವ ದೇವತಾ ಆರಾಧನೆಗಳಿಂದಾಗಿ ಶುಭವಾಗತ್ತೆ ಹೇಳುವಂಥದ್ದನ್ನು ತಿಳಿಸಿದ್ದೇವೆ. ಅದೆಲ್ಲವನ್ನು ಪರಿಹಾರವನ್ನು ನೀವು ಸ್ವಯಂಕೃತರಾಗಿ ಮಾಡಿಕೊಂಡು ಇವತ್ತಿನ ದಿವಸ ಎಲ್ಲರಿಗೂ ಸಹಿತವಾಗಿ ಶುಭ ಫಲವನ್ನೇ ಕೊಡಲಿ, ಎಲ್ಲ ಗ್ರಹಗಳು ಶುಭವನ್ನು ಮಾಡಿಕೊಡಲಿ, ಮಾಡ್ತಕ್ಕಂಥ ಎಲ್ಲ ಕೆಲಸಗಳಲ್ಲಿ ಯಶಸ್ಸನ್ನು ಕೀರ್ತಿಯನ್ನು ಎಲ್ಲವನ್ನು ಭಗವಂತ ನಿಮಗೆ ಕೊಡಲಿ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸುವಂಥ ಸಂದರ್ಭ. ನಾಳೆ ಇದೇ ಸಂದರ್ಭಕ್ಕೆ ಭೇಟಿಯಾಗೋಣ. ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.